ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ramapraveen, Janata Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರೇ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯ ದಾಸವಾಳ. ದಾಸವಾಳ ಅಂದ ತಕ್ಷಣ ನಿಮ್ಮ ಮನಸ್ಸಲ್ಲಿ ಬರೋದೇನು? ತಲೆ ಕೂದಲು ಉದುರೋದನ್ನು ತಡೀತದೆ, ತಲೆ ಕೂದಲು ಬೆಳ್ಳಗಾಗೋದನ್ನು ತಡೀತದೆ, ತಲೆ ಕೂದಲಿನ ಆರೋಗ್ಯಕ್ಕೆ ಇದು ಸಹಕಾರಿಯಾಗಿದೆ ಎಂದು ತಮಗೆಲ್ಲ ಗೊತ್ತಿರತಕ್ಕಂಥ ವಿಷಯ. ಆದರೆ ಇವತ್ತಿನ ಸಂಚಿಕೆಯಲ್ಲಿ ಇದರ ಒಟ್ಟಿಗೆ ಬೇರೆ ಬೇರೆ ಯಾವ ಯಾವ ತೊಂದರೆಗಳಲ್ಲಿ, ಕಾಯಿಲೆಗಳಲ್ಲಿ ಇದು ಔಷಧಿಯಾಗಿ ಕೆಲಸ ಮಾಡ್ತದೆ ಅನ್ನೋ ವಿಷಯವನ್ನು ಸಂಪೂರ್ಣವಾಗಿ ಈ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಆದ್ದರಿಂದ ವಿಡಿಯೋವನ್ನು ಸ್ಕಿಪ್ ಮಾಡ್ದಲೇ ಕಡೆಯವರೆಗೂ ನೋಡಬೇಕು ಅಂತ ನಾನು ಕೇಳ್ಕೊತೀನಿ. ದಾಸವಾಳ, ಈ ದಾಸವಾಳವನ್ನು ಇಂಗ್ಲೀಷ್ನಲ್ಲಿ ಹೈಬಿಸ್ಕಸ್ ಅಂತಾರೆ, ಹಿಂದಿಯಲ್ಲಿ ಜಪ ಅಂತಾರೆ, ಸಂಸ್ಕೃತದಲ್ಲಿ ಆಯುರ್ವೇದದಲ್ಲಿ ಜಪ ಪುಷ್ಪ ಅಂತಾರೆ. ಇದರ ಒಂದು ವೈಜ್ಞಾನಿಕ ಹೆಸರು ಬೊಟಾನಿಕಲ್ ನೇಮ್ Hibiscus Rosa sinensis. ಈ ಒಂದು ದಾಸವಾಳ ರಸದಲ್ಲಿ ಅಂದರೆ ಟೇಸ್ಟಲ್ಲಿ ತಿಕ್ತ ಕಷಾಯ ರಸ ಅಂದರೆ ಕಹಿ ಹಾಗೂ ಒಗರು ಟೇಸ್ಟ್ ಇರ್ತಕ್ಕಂತಹ ದಾಸವಾಳ ಗುಣದಲ್ಲಿ ಲಘು ರೂಕ್ಷ ಗುಣವನ್ನು ಹೊಂದಿರ್ತದೆ. ಅಂದರೆ ಈಸಿ ಫಾರ್ ಅಬ್ಸಾರ್ಪ್ಷನ್ ಇರ್ತದೆ, ಲೈಟ್ ಫಾರ್ ಡೈಜೆಷನ್ ಇರ್ತದೆ, ಹಾಗೂ ಇದರ ಒಣಗಿಸೋ ಶಕ್ತಿ ಇದರಿಂದ ರೂಕ್ಷ ಗುಣ ಇದರಲ್ಲಿ ಇದೆ. ಇದರ ಒಂದು ವೀರ್ಯ ಅಂದರೆ ಪೊಟೆನ್ಸಿ, ಕೋಲ್ಡ್ ಇನ್ ಪೊಟೆನ್ಸಿ ಅಂದರೆ ಶೀತ ವೀರ್ಯ ಆಗಿರೋದ್ರಿಂದ ಇದು ದೇಹದಲ್ಲಿ ಉಷ್ಣ ಸಂಬಂಧಿ ಕಾಯಿಲೆಗಳು, ವಿಕೃತ ಪಿತ್ತ ಸಂಬಂಧಿ ಕಾಯಿಲೆಗಳನ್ನು ನಿವಾರಣೆ ಮಾಡಲು ಇದು ಸಹಕಾರಿಯಾಗಿದೆ. ಇದರ ಒಂದು ಪ್ರಭಾವ ಕಫ ಪಿತ್ತ ಶಾಮಕ, ಅಂದರೆ ದೇಹದಲ್ಲಿ ವಿಕೃತ ಕಫ ಹಾಗೂ ವಿಕೃತ ಪಿತ್ತವನ್ನು ಶಮನ ಮಾಡೋದಲ್ಲಿ ಇದು ಔಷಧಿಯಾಗಿ ಕೆಲಸ ಮಾಡ್ತದೆ. ಇದರ ಒಂದು ಉಪಯುಕ್ತ ಭಾಗ ಅಂತಂದರೆ ಈ ಒಂದು ದಾಸವಾಳ ಗಿಡದಲ್ಲಿ ಉಪಯುಕ್ತ ಭಾಗ, ಔಷಧಿಯ ಭಾಗ ಯಾವುದು ಅಂತಂದರೆ ಎಲೆ ಮತ್ತು ಹೂವು. ಎಷ್ಟು ವಿಧವಾದ ದಾಸವಾಳದ ಹೂಗಳಿದೆ, ದಾಸವಾಳದ ಗಿಡಗಳಿದೆ ಅಂತಂದರೆ ಪ್ರಮುಖವಾಗಿ 4 ರೀತಿಯ ದಾಸವಾಳದಿದೆ. ಬಿಳಿ ಬಣ್ಣದ ದಾಸವಾಳ, ಕೆಂಪು ಬಣ್ಣದ ದಾಸವಾಳ, ಹಳದಿ ಬಣ್ಣದ ದಾಸವಾಳ ಹಾಗೂ ನೇರಳೆ ಬಣ್ಣದ ದಾಸವಾಳ. 4 ರೀತಿಯ ದಾಸವಾಳದ ಗಿಡಗಳಿದೆ. ಇದರಲ್ಲಿ ಔಷಧಿಗೆ ಉಪಯೋಗಿಸ್ತಕ್ಕಂತಹ ದಾಸವಾಳಗಳು ಅಂದರೆ ಕೆಂಪು ಬಣ್ಣದ ದಾಸವಾಳ ಹಾಗೂ ಬಿಳಿ ಬಣ್ಣದ ದಾಸವಾಳ. ಅದರಲ್ಲೂ ಕೆಂಪು ಬಣ್ಣದ ದಾಸವಾಳದ ಹೂವು ಎಲೆಯನ್ನು ಎಕ್ಸ್ಟರ್ನಲಿ ಅಂತಂದರೆ ಬಾಹ್ಯವಾಗಿ ಅಪ್ಲೈ ಮಾಡಲು ಔಷಧಿಯಾಗಿ ಉಪಯೋಗಿಸ್ತಾರೆ. ಹಾಗೂ ಬಿಳಿ ಬಣ್ಣದ ದಾಸವಾಳದ ಹೂವು ಹಾಗೂ ಎಲೆಗಳನ್ನು ಇಂಟರ್ನಲಿ ಅಂತಂದರೆ ಸೇವನೆ ಮಾಡೋದಲ್ಲಿ ಈ ಒಂದು ಔಷಧಿಯಾಗಿ ಇದನ್ನು ಉಪಯೋಗಿಸ್ತಾರೆ.
ಇದರಲ್ಲಿ ಯಾವ ರೀತಿಯ ಪೋಷಕಾಂಶಗಳಿರ್ತದೆ ಅಂದರೆ, ಈ ದಾಸವಾಳದ ಹೂವು ರಿಚ್ ಇನ್ ಅಮೈನೋ ಆ್ಯಸಿಡ್ಸ್ ಅಂತಂದರೆ ಅಮೈನೋ ಆ್ಯಸಿಡ್ಸ್ಗಳಾದ ಆಸ್ಪಾರ್ಟಿಕ್ ಆ್ಯಸಿಡ್ ಹಾಗೂ ಆಸ್ಪರಾಜಿನ್ ಈ ಒಂದು ಅಂಶಗಳು ಇದರಲ್ಲಿ ಇರೋದ್ರಿಂದ ಆರೋಗ್ಯವನ್ನು ಕಾಪಾಡಲು ಇದು ಸಹಕಾರಿಯಾಗಿದೆ. ಇದು ಹಾಗಾದರೆ ಇದು ಯಾವ ಯಾವ ಕಾಯಿಲೆಗಳಲ್ಲಿ ಇದು ಔಷಧಿಯಾಗಿ ಕೆಲಸ ಮಾಡ್ತದೆ ಅಂತಂದರೆ, ತಲೆ ಕೂದಲಿನ ಸಮಸ್ಯೆ, ತಲೆ ಕೂದಲು ಉದುರ್ತಾ ಇರ್ಬೋದು, ತಲೆ ಕೂದಲು ಚಿಕ್ಕ ವಯಸ್ಸಲ್ಲೇ ಬೆಳ್ಳಗಾಗ್ತಾ ಇರ್ಬೋದು, ಡ್ಯಾಂಡ್ರಫ್ ಇದ್ದ ಸಂದರ್ಭದಲ್ಲಿ ಹೆಡ್ ಲೈಸ್ ಅಂತ ಹೇಳ್ತಾರೆ, ಅಂತಂದರೆ ತಲೆ ಕೂದಲಿನಲ್ಲಿ ಹೇನಿದ್ದ ಸಂದರ್ಭದಲ್ಲಿ ಔಷಧಿಯಾಗಿ ಕೆಲಸ ಮಾಡ್ತದೆ, ಚರ್ಮ ಸಂಬಂಧಿ ಕಾಯಿಲೆಗಳಲ್ಲಿ ಔಷಧಿಯಾಗಿ ಕೆಲಸ ಮಾಡ್ತದೆ, ಹಾಗೂ ಉಷ್ಣ ಸಂಬಂಧಿ ಕಾಯಿಲೆಗಳು ಅಂತಂದರೆ ಉರಿಮೂತ್ರ ಇರ್ಬೋದು, ಹಾಗೂ ಈ ರಕ್ತಮೂತ್ರತ ಇರ್ಬೋದು, ಈ ಒಂದು ಕೈಕಾಲು ಉರಿ ಬರೋದು, ಪಾದ ಬರ್ನಿಂಗ್ ಸೆನ್ಸೇಷನ್ ಈ ಒಂದು ಸಂದರ್ಭದಲ್ಲಿ ಔಷಧಿಯಾಗಿ ಕೆಲಸ ಮಾಡ್ತದೆ. ಹಾಗೂ ಜೀರ್ಣಾಂಗದ ಸಮಸ್ಯೆಗಳು ಅಂತಂದರೆ ಅಮ್ಲಪಿತ್ತ, ಹೊಟ್ಟೆ ಉರಿ, ಎದೆ ಉರಿ, ಹೊಟ್ಟೆ ಉಬ್ಬರ, ಹೊಟ್ಟೆಯಲ್ಲಿ ಗ್ಯಾಸ್ ತುಂಬಿದ್ದ ಸಂದರ್ಭದಲ್ಲಿ ಔಷಧಿಯಾಗಿ ಕೆಲಸ ಮಾಡ್ತದೆ. ಹಾಗೂ ಪ್ರಮುಖವಾಗಿ ಡಯಾಬಿಟಿಸ್ ಅಂತಂದರೆ ಸಕ್ಕರೆ ಕಾಯಿಲೆಯಲ್ಲಿ ಔಷಧಿಯಾಗಿ ಕೆಲಸ ಮಾಡ್ತದೆ. ಹೃದಯದ ಆರೋಗ್ಯವನ್ನು ಕಾಪಾಡಲು ಔಷಧಿಯಾಗಿ ಕೆಲಸ ಮಾಡ್ತದೆ. ಹೃದಯದ ರಕ್ತನಾಳಗಳಲ್ಲಿ ಒಂದು ಕೆಲಸ ನಿರ್ವಹಣೆ ಮಾಡಲು ಹಾಗೂ ರಕ್ತಖಂಡ, ಈ ಮಾಂಸಖಂಡಗಳು, ಹೃದಯದ ಮಾಂಸ ಖಂಡಗಳು ಈ ಒಂದು ಸ್ಟ್ರೆಂತ್ ಆಗಲು ಇದು ಔಷಧಿಯಾಗಿ ಕೆಲಸ ಮಾಡ್ತದೆ. ಹಾಗೂ ಉರಿಮೂತ್ರತೆ ಹಾಗೂ ಈ ಒಂದು ಪೈಲ್ಸ್ ಅಂದರೆ ಹೆಮರಾಯ್ಡ್ಸ್ ಇದ್ದ ಸಂದರ್ಭದಲ್ಲಿ ಔಷಧಿಯಾಗಿ ಕೆಲಸ ಮಾಡ್ತದೆ. ಹೀಗೆ ಹಲವಾರು ಕಾಯಿಲೆಗಳಲ್ಲಿ, ಹೀಗೆ ಹೆಂಗಸರಿನಲ್ಲಿ ಈ ಮುಟ್ಟಿನ ಸಮಸ್ಯೆ, ಈ ಒಂದು ಮೆನೋರೇಜಿ ಅಂತಾರೆ, ಈ ರಕ್ತಸ್ರಾವ ಜಾಸ್ತಿ ಆಗ್ತಾ ಇದ್ದ ಸಂದರ್ಭದಲ್ಲೂ ಔಷಧಿಯಾಗಿ ಕೆಲಸ ಮಾಡ್ತದೆ. ಬನ್ನಿ, ಹಾಗಾದರೆ ಈ ಒಂದು ಕ್ರಮಬದ್ಧವಾಗಿ ಯಾವ ಕಾಯಿಲೆಯಲ್ಲಿ ಯಾವ ರೀತಿ ಕೆಲಸ ಮಾಡ್ತದೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ತಲೆ ಕೂದಲು ಉದುರ್ತಾ ಇದ್ದ ಸಂದರ್ಭದಲ್ಲಿ ಹೇರ್ ವಾಶ್ ಮಾಡಬೇಕು. ಯಾವ ರೀತಿ ಹೇರ್ ವಾಶ್ ಮಾಡೋದು ಅಂತಂದರೆ, ಇದಕ್ಕೆ ನಾವು ಉಪಯೋಗಿಸ್ತಕ್ಕಂತಹದ್ದು ಕೆಂಪು ದಾಸವಾಳದ ಎಲೆ. ನಾನು ಆವಾಗಲೇ ಹೇಳಿದ್ದೀನಿ, ಕೆಂಪು ದಾಸವಾಳನ ಎಕ್ಸ್ಟರ್ನಲಿ ಉಪಯೋಗಿಸ್ತಾರೆ, ಬಿಳಿ ದಾಸವಾಳನ ಇಂಟರ್ನಲಿ ಉಪಯೋಗಿಸ್ತಾರೆ ಅಂತಂದರೆ ಸೇವನೆ ಮಾಡಲು. ಹಾಗಾಗಿ ಈ ಒಂದು ಹೇರ್ ವಾಶ್ ಮಾಡಬೇಕಾದ್ರೆ ಯಾವ ರೀತಿ ಮಾಡಬೇಕು ಅಂದರೆ, 2ರಿಂದ 3 ಮುಷ್ಟಿ ಕೆಂಪು ದಾಸವಾಳದ ಎಲೆಗಳನ್ನು ಚೆನ್ನಾಗಿ ಜಜ್ಜಿ ಒಂದು ಪಾತ್ರೆಯಲ್ಲಿ ಇಲ್ಲ ಒಂದು ಮಗ್ಗಲ್ಲಿ ಹಾಕಿ ನೆನೆಸಿಟ್ಟು, ಮಾರನೇ ದಿನ ಆ ಒಂದು ನೀರನ್ನು, ಅದರಲ್ಲಿ ಲೋಳೆ ಲೋಳೆ ಥರ ಇರ್ತದೆ, ಜೆಲ್ಲಿ ಥರ ಇರ್ತದೆ, ಆ ಒಂದು ನೀರಿನಲ್ಲಿ ತಲೆ ಕೂದಲನ್ನು ತೊಳೆಯೋದ್ರಿಂದ ಡ್ಯಾಂಡ್ರಫ್ ಸಮಸ್ಯೆ ನಿವಾರಣೆಯಾಗ್ತದೆ, ತಲೆ ಕೂದಲು ಉದುರುವ ಸಮಸ್ಯೆ ನಿವಾರಣೆಯಾಗ್ತದೆ, ತಲೆ ಕೂದಲು ಬೆಳ್ಳಗಾಗೋ ಸಮಸ್ಯೆ ನಿವಾರಣೆಯಾಗ್ತದೆ. ಇದರ ಜೊತೆಗೆ ಹೇನು, ತಲೆಯಲ್ಲಿ ಹೇನು, ಹೆಡ್ ಲೈಸ್ ಅಂತ ಏನು ಹೇಳ್ತಾರೆ, ಆ ಒಂದು ಸಮಸ್ಯೆ ನಿವಾರಣೆಯಾಗ್ತದೆ. ಇನ್ನು ಈ ಕೆಂಪು ದಾಸವಾಳದ ಎಲೆಯನ್ನು ಹಾಗೂ ಕೆಂಪು ದಾಸವಾಳದ ಹೂವನ್ನು ಚೆನ್ನಾಗಿ ಜಜ್ಜಿ ಅದರ ಜೊತೆಗೆ ಎಳ್ಳೆಣ್ಣೆಯನ್ನು ಮಿಶ್ರಣ ಮಾಡಿ, ಎಳ್ಳೆಣ್ಣೆ ಮಿಶ್ರಿತ ಈ ಒಂದು ದಾಸವಾಳದ ಎಲೆ ಹೂವನ್ನು ಪೇಸ್ಟನ್ನು ತಲೆ ಬುಡಕ್ಕೆ, ಈ ಒಂದು ಸ್ಕಾಲ್ಪಿಗೆ ಲೇಪ ಮಾಡೋದ್ರಿಂದ, ಹೇರ್ ಪ್ಯಾಕ್ ಥರ ಹಾಕ್ಕೊಳ್ಳೋದ್ರಿಂದ ತಲೆ ಕೂದಲಿನ ಉದುರುವ ಸಮಸ್ಯೆ ನಿವಾರಣೆಯಾಗ್ತದೆ, ತಲೆ ಕೂದಲು ಬೆಳ್ಳಗಾಗೋದು ನಿವಾರಣೆಯಾಗ್ತದೆ, ರೂಟ್ಸಿಗೆ ಅಂದರೆ ತಲೆ ಕೂದಲಿನ ಬುಡಕ್ಕೆ ಒಂದು ಶಕ್ತಿಯನ್ನು ಕೊಡ್ತದೆ. ಇನ್ನು ಕೆಲವೊಬ್ಬರಲ್ಲಿ ಅಲೋಪೇಶಿಯಾ ಅಂತ ಹೇಳ್ತಾರೆ, ಅಂತಂದರೆ ತಲೆ ಕೂದಲು ಉದುರ್ತಾ ಇರುತ್ತೆ, 1 ರೂಪಾಯಿ ಕಾಯಿನ ಥರ ಅಲ್ಲಲ್ಲಿ ರೌಂಡ್ ರೌಂಡ್ಗೆ ಈ ತಲೆ ಕೂದಲು ಉದುರ್ತಾ ಇರುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ಈ ಒಂದು ಕೆಂಪು ದಾಸವಾಳದ ಹೂಗಳನ್ನು ಚೆನ್ನಾಗಿ ಜಜ್ಜಿ ಅದನ್ನು ಗೋಮೂತ್ರ ಜೊಂದಿಗೆ ಮಿಶ್ರಣ ಮಾಡಿ ಈ ಒಂದು ತಲೆ ಕೂದಲು ಉದುರಿರ್ತಕ್ಕಂತಹ ಜಾಗದಲ್ಲಿ ಲೇಪ ಮಾಡಿ ಚೆನ್ನಾಗಿ ತಿಕ್ಕೋದ್ರಿಂದ ಈ ಅಲೋಪೇಶಿಯಾ ಅಂತ ಏನು ಹೇಳ್ತೀನಿ, ಆ ತಲೆ ಕೂದಲು ಉದುರುವ ಸಮಸ್ಯೆ ನಿವಾರಣೆ ಆಗ್ತದೆ. ಇನ್ನು ಈ ಒಂದು ಜೀರ್ಣಾಂಗದ ಸಮಸ್ಯೆಗಳಿದ್ದ ಸಂದರ್ಭದಲ್ಲಿ ಇದು ಔಷಧಿಯಾಗಿ ಕೆಲಸ ಮಾಡ್ತದೆ. ಹಲವೊಬ್ಬರಿಗೆ, ಕೆಲವಾರು ಜನಗಳಿಗೆ ಹೊಟ್ಟೆ ಉಬ್ಬರ, ಎದೆ ಉರಿ, ಹೊಟ್ಟೆ ಉರಿ ಎಲ್ಲ ಇರ್ತದೆ. ಅಂಥ ಒಂದು ಸಂದರ್ಭದಲ್ಲೂ ಔಷಧಿಯಾಗಿ ಕೆಲಸ ಮಾಡ್ತದೆ. ಇನ್ನು ಒತ್ತಡದ ಜೀವನದಲ್ಲಿ ತುಂಬಾ ಸ್ಟ್ರೆಸ್ ಇರ್ತದೆ, ಒತ್ತಡ ಇರ್ತದೆ, ನಿದ್ದೆ ಬರ್ತಾ ಇರೋದಿಲ್ಲ, ಹಾಗೂ ತಲೆನೋವು ಇರ್ತದೆ. ಹಾಗೂ ಈ ಒಂದು ಹೆಂಗಸರಿನಲ್ಲಿ ಈ ಮುಟ್ಟಿನ ಸಮಸ್ಯೆ ಅಂತಂದರೆ ಅತಿಯಾದ ರಕ್ತಸ್ರಾವ ಆಗ್ತಾ ಇರ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಈ ಒಂದು ಬಿಳಿ ದಾಸವಾಳನ ಉಪಯೋಗಿಸ್ಬೇಕಾಗ್ತದೆ. ಈ ಬಿಳಿ ದಾಸವಾಳದ ಎಲೆಗಳನ್ನು ಚೆನ್ನಾಗಿ ಜಜ್ಜಿ ಅದನ್ನು ಹಾಲಿನಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಅದನ್ನು ಆರಿಸಿ ಆ ಹಾಲನ್ನು ಕುಡಿಯೋದ್ರಿಂದ ಈ ಒಂದು ಸ್ಟ್ರೆಸ್ ಹೆಡ್ಡೇಕ್, ಟೆನ್ಷನ್ ಹೆಡ್ಡೇಕ್, ತಲೆನೋವು ನಿವಾರಣೆ ಆಗ್ತದೆ, ಚೆನ್ನಾಗಿ ನಿದ್ದೆ ಬರ್ತದೆ. ಹಾಗೂ ಹೆಂಗಸರಿನಲ್ಲಿ ಮುಟ್ಟಿನ ಸಮಸ್ಯೆ, ಅತಿಯಾದ ರಕ್ತಸ್ರಾವ ಆಗುವ ಸಮಸ್ಯೆಗಳು ನಿವಾರಣೆಯಾಗ್ತದೆ. ಇನ್ನು ಈ ಒಂದು ಡಯಾಬಿಟಿಸ್ ಕಾಯಿಲೆಯಲ್ಲಿ ಅಂತಂದರೆ ಸಕ್ಕರೆ ಕಾಯಿಲೆಯಲ್ಲಿ ಕೇವಲ ಒಂದು ಸಿಂಪಲ್ ಆಗಿರ್ತಕ್ಕಂಥ ಒಂದು ಮನೆಮದ್ದು ಹೇಳ್ತೀನಿ ವೀಕ್ಷಕರೇ. ಇದನ್ನು ಸಕ್ಕರೆ ಕಾಯಿಲೆ ಇದ್ದವರು ಪ್ರತಿಯೊಬ್ಬರು ಮಾಡಬಹುದು. ಪ್ರತಿ ರಾತ್ರಿ ಒಂದು ಪಾತ್ರೆಯ ನೀರಿಗೆ ಬಿಳಿ ದಾಸವಾಳ ಇಂಟರ್ನಲಿ ಒಳ್ಳೆಯದು ಅಂತ ಹೇಳಿದ್ದೀನಿ. ಆದ್ದರಿಂದ ಬಿಳಿ ದಾಸವಾಳದ ಹೂಗಳನ್ನು ಹಾಕಿ ನೆನೆ ಹಾಕಿ ಮಾರನೇ ದಿನ ಆ ಬಿಳಿ ದಾಸವಾಳ ನೆನೆ ಹಾಕಿದ ನೀರನ್ನು ಸೋಸಿ ಆ ನೀರನ್ನು ಪ್ರತಿದಿನ 30 ml ಕುಡಿಯೋದ್ರಿಂದ ಈ ಸಕ್ಕರೆ ಕಾಯಿಲೆಯ ತೊಂದರೆ ನಿವಾರಣೆಯಾಗ್ತದೆ. ರಕ್ತದಲ್ಲಿ ಸಕ್ಕರೆ ಅಂಶ ಸಮತೋಲನದಲ್ಲಿರ್ತದೆ, ರಕ್ತದ ಒತ್ತಡವನ್ನು ಸಮತೋಲನದಲ್ಲಿಡ್ತದೆ ಹಾಗೂ ಡಯಾಬಿಟಿಕ್ಸ್ ಕಾಯಿಲೆಯನ್ನು ಹತೋಟಿಯಲ್ಲಿಡಲು ಸಹಕಾರಿಯಾಗಿದೆ. ಇನ್ನು ಹೃದಯ ಸಂಬಂಧಿ ಕಾಯಿಲೆಗಳನ್ನ ನಿವಾರಣೆ ಮಾಡಲು ಹಾಗೂ ಈ ಹೃದಯದ ಮಾಂಸಖಂಡಗಳಿಗೆ ಶಕ್ತಿ ಕೊಡಲು ಇದು ಸಹಕಾರಿಯಾಗಿದೆ. ಯಾವ ರೀತಿ ಅಂತಂದರೆ, ಈ ಒಂದು ಬಿಳಿ ದಾಸವಾಳದ ಹೂಗಳನ್ನು ಚೆನ್ನಾಗಿ ಜಜ್ಜಿ ಅದನ್ನು ಹಾಲಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಇದರ ಜೊತೆಗೆ ಕೆಂಪು ಕಲ್ಲು ಸಕ್ಕರೆಯನ್ನು ಮಿಶ್ರಣ ಮಾಡಿ ಪ್ರತಿದಿನ 50 ml ಕುಡಿಯೋದ್ರಿಂದ ಈ ಹೃದಯ ಸಂಬಂಧಿ ಕಾಯಿಲೆಗಳು ನಿವಾರಣೆಯಾಗ್ತದೆ. ಹೃದಯದ ರಕ್ತನಾಳಗಳಿಗೆ ಒಂದು ರಕ್ತ ಸಂಚಾರ ಚೆನ್ನಾಗಾಗ್ತದೆ ಹಾಗೂ ಹೃದಯದ ಮಾಂಸಖಂಡಗಳು ಸ್ಟ್ರೆಂತ್ ಆಗ್ತದೆ, ಬಲಿಷ್ಠವಾಗಿ ಆಗ್ತದೆ. ಹೃದಯದ ಆರೋಗ್ಯವನ್ನು ಕಾಪಾಡಲು ಇದು ಸಹಕಾರಿಯಾಗಿದೆ. ಇನ್ನು ಪೈಲ್ಸ್ ಇದ್ದ ಸಂದರ್ಭದಲ್ಲಿ ಅಂತಂದರೆ ಹೆಮೊರಾಯ್ಡ್ಸ್ ಇದ್ದ ಸಂದರ್ಭದಲ್ಲಿ ಈ ಒಂದು ದಾಸವಾಳದ ಚೂರ್ಣ ಸಿಗ್ತದೆ. ಆ ಚೂರ್ಣವನ್ನು ಮಜ್ಜಿಗೆಯೊಡನೆ ಮಿಶ್ರಣ ಮಾಡಿ ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ಪೈಲ್ಸ್ ಹಾಗೂ ಈ ಒಂದು ಹೆಮರಾಯ್ಡ್ಸ್ ಏನು ಕಾಯಿಲೆ ಅಂತ ಇದನ್ನು ಒಂದು ನಿವಾರಣೆ ಮಾಡಲು ಇದು ಸಹಕಾರಿಯಾಗಿದೆ. ಹಾಗೂ ಈ ಕೆಲವೊಬ್ಬರಲ್ಲಿ ಈ ಒಂದು ಜೀರ್ಣಾಂಗದ ಸಮಸ್ಯೆ ಇರ್ತದೆ, ಹೊಟ್ಟೆ ಉಬ್ಬರ ಇರ್ತದೆ ಹಾಗೂ ಈ ಆಮ್ಲಪಿತ್ತ, ಈ ಒಂದು ಸಮಸ್ಯೆಗಳು ನಿವಾರಣೆ ಮಾಡಬೇಕಾದ ಸಂದರ್ಭದಲ್ಲಿ ಬಿಳಿ ದಾಸವಾಳವನ್ನು ತಗೊಂಡು ಚೆನ್ನಾಗಿ ಜಜ್ಜಿ 20 ml ಬರುವಷ್ಟು ಜಜ್ಜಬೇಕು. 10 ml ಬಂದರೂ ಆಗುತ್ತದೆ, 20 ml ಬಂದರೂ ಆಗ್ತದೆ. ಯಾವ ರೀತಿ ಪ್ರಪೋರ್ಷನ್ ಅನ್ನೋದನ್ನು ನಾನು ಇವತ್ತಿನ ಸಂಚಿಕೆಯಲ್ಲಿ ಹೇಳ್ತೀನಿ. 20 ml ಆಗುವಷ್ಟು ಬಿಳಿ ದಾಸವಾಳದ ಹೂಗಳನ್ನು ಚೆನ್ನಾಗಿ ಜಜ್ಜಿ ಅದರ ಜೊತೆಗೆ 20 ml ನಿಂಬೆ ರಸವನ್ನು ಮಿಶ್ರಣ ಮಾಡಿ, ಇದರ ಜೊತೆಗೆ ಕೆಂಪು ಕಲ್ಲು ಸಕ್ಕರೆಯನ್ನು ಮಿಶ್ರಣ ಮಾಡಿ ಸ್ವಲ್ಪ ಹೊತ್ತು ಅಂದರೆ 2ರಿಂದ 3 ಗಂಟೆ ಬಿಸಿಲಿನಲ್ಲಿ ಸೂರ್ಯನ ತಾಪದಲ್ಲಿ ಅದನ್ನು ಇಟ್ಟು, ತದನಂತರ ಅದಕ್ಕೆ 200 ml ಹಾಲನ್ನು ಹಾಕಿ, 10 ml ಬಂದರೆ 100 ml ಹಾಕಬೇಕು, 20 ml ಬಂದರೆ 200 ml ಹಾಕಬೇಕು. ಅದರ 10 ಪಟ್ಟಷ್ಟು ಹಾಲನ್ನು ಹಾಕಿ ಚೆನ್ನಾಗಿ ಕಲಕಿ ಇದನ್ನು ಕುಡಿಯೋದ್ರಿಂದ ಈ ಜೀರ್ಣಾಂಗದ ಸಮಸ್ಯೆ, ಹೊಟ್ಟೆ ಉರಿ, ಎದೆ ಉರಿ, ಆಮೇಲಿಂದ ಹೆಂಗಸರಿನಲ್ಲಿ ಈ ಒಂದು ಮೆನೋರೆಜಿಯಾ, ತಲೆ ಕೂದಲು ಉದುರುವ ಸಮಸ್ಯೆಗಳು, ಹೊಟ್ಟೆ ಬ್ಲೋಟಿಂಗ್ ಅಬ್ಡಮನ್ ಅಂತ ಹೇಳ್ತಾರೆ ಅದು, ಹಾಗೂ ಈ ಉರಿ ಮೂತ್ರತ, ರಕ್ತಮೂತ್ರತ, ಈ ಚರ್ಮ ಸಂಬಂಧಿ ಕಾಯಿಲೆಗಳು, ಈ ಮೈಕೈ ಉರಿ ಅಂತಕ್ಕಂಥದ್ದು, ಪಾದ ಉರಿ ಬರ್ತಕ್ಕಂಥ ಈ ಒಂದು ಸಮಸ್ಯೆಗಳೆಲ್ಲ ನಿವಾರಣೆ ಆಗ್ತದೆ. ಉಷ್ಣಾಂಶವನ್ನು ಕಡಿಮೆ ಮಾಡ್ತದೆ, ದೇಹವನ್ನು ತಂಪಾಗಿಟ್ಟು ಆರೋಗ್ಯವನ್ನು ಕಾಪಾಡಲು ಇದು ಸಹಕಾರಿಯಾಗಿದೆ. ಹಾಗಾಗಿ ಇದರಲ್ಲಿ ಔಷಧೀಯ ಗುಣಗಳು ಬಹಳಷ್ಟಿದೆ ವೀಕ್ಷಕರೇ. ಆದ್ದರಿಂದ ಈ ಒಂದು ಬಿಳಿ ದಾಸವಾಳದ ಹೂವು ಹಾಗೂ ಎಲೆಗಳನ್ನು ಇಂಟರ್ನಲ್ಲಿ ಯಾರು ಸೇವನೆ ಮಾಡಬಾರ್ದು ಅಂತಂದರೆ, ಯಾವ ಹೆಂಗಸರಲ್ಲಿ ಪ್ರೆಗ್ನೆನ್ಸಿ ಆಗಬೇಕು ಅಂತ ಒಂದು ಆಸೆ ಇದೆಯೋ, ಬಯಕೆ ಇದೆಯೋ ಅಂಥ ಒಂದು ಸಂದರ್ಭದಲ್ಲಿ ಈ ದಾಸವಾಳದ ಹೂಗಳನ್ನೇ ಆಗಲಿ ಎಲೆಗಳನ್ನೇ ಆಗಲಿ ಇಂಟರ್ನಲ್ಲಿ ಸೇವನೆ ಮಾಡೋದು ನಿಷಿದ್ಧ. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಚರ್ಮ ಸಂಬಂಧಿ ಕಾಯಿಲೆಗಳಲ್ಲಿ, ಕೂದಲಿನ ಸಮಸ್ಯೆ ಕಾಯಿಲೆಗಳಲ್ಲಿ, ಹೆಮೊರಾಯ್ಡ್ಸ್ ಇರ್ಬೋದು, ಡಯಾಬಿಟಿಸ್ ಇರ್ಬೋದು, ಹಾಗೂ ಎಲ್ಲ ಒಂದು ಸಮಸ್ಯೆಗಳಲ್ಲಿ ಯಾವ ರೀತಿ ಔಷಧಿಯಾಗಿ ಇದು ದಾಸವಾಳದ ಹೂವು ಹಾಗೂ ದಾಸವಾಳದ ಎಲೆ ಕೆಲಸ ಮಾಡ್ತದೆ ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ. ಯಾವ ರೀತಿ ಅನುಪಾನ, ಯಾವುದರ ಜೊತೆ ತಗೊಂಡ್ರೆ ಯಾವ ರೀತಿ ಕೆಲಸ ಮಾಡ್ತದೆ, ಬಿಳಿ ದಾಸವಾಳದ ಮಹತ್ವ ಏನು, ಕೆಂಪು ದಾಸವಾಳದ ಮಹತ್ವ ಏನು, ಇದ್ರ ಬಗ್ಗೆ ಎಲ್ಲ ಸವಿವರವಾಗಿ ನಾನು ತಿಳಿಸ್ಕೊಟ್ಟಿದ್ದೀನಿ ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಕರೇ. ಆದ್ದರಿಂದ ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.